ಇಲ್ಲ,
ಅದೇ ನಾನು ಹೇಳ್ತಾ ಇದ್ದೇನೆ, ಆರೂವರೆ ಗಂಟೆ ಆಯ್ತಪ್ಪ ಅಂತ ನಾನು ಹೇಳಿದೆ.
ಈಗ ಆ, ದೇವ್ರ ಮುಂದೆ ಬಸವಣ್ಣ ಇದ್ನೋ ಇಲ್ವೋ ಗೊತ್ತಿಲ್ಲ ನಮ್ಗೆ.
ನಿಮ್ಗೊಂದು
ಅಲ್ಲಿ ಇಟ್ಬಿಟ್ಟವ್ರೆ, ಅದ್ ಯಾರೋ ಹೇಳಿದ್ರು ಹಂಗ ಇಟ್ಬಿಡ್ರಿ ಅಂತ ಹಂಗ ಇಟ್ಕೊಂಡು ಹೋಗವ್ರೆ ಅಷ್ಟೇ. ಈ ಇವನು ಅವನಿನ್ ಅವನ ಹಿಂದ್ಗಡೆ ನಾನಿರೋದಪ್ಪ, ಇನ್ನ ಅವನೇ ಮುಂದ್ಗಡೆ, ಅವನೇ ಮುಂದ್ಗಡೆ, ಆಮೇಲೆ ನಾನು ಹಿಂದ್ಗಡೆ. ಈಗ ಅವನ್ ಜೊತೆಗೆ ಬರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಂವಿಧಾನ ಅವಕಾಶ ಮಾಡ್ಕೊಟ್ಟರೆ ಜೊತೆಗೆ ಹೋಗಕ್ಕೆ, ಎಲ್ರೂ ಜೊತೆಗೆ ಬರ್ಬೇಕು ಅಂತ.
ಏ ಬರ್ರಿ, ನಮ್ಕಿಂತ ಮುಂದೆ ಹೋಗ್ರಿ,
ಇಲ್ಲಪ್ಪ, ಅಯ್ಯೋ ನಿಮ್ ದಮ್ಮಯ್ಯ ಅಂತೀನಿ, ನೀನ್ ಮುಂದಕ್ಕೆ ಹೋಗೋದಿಲ್ಲ, ನೀನ್ ಸಮಕ್ ಹೋದ್ರು ಸಾಕು ನಾನು ಅಷ್ಟೇ.
ಯಾರು ಹೋಗ್ಬಿಟ್ರಿ ನೀವು. ಈ- ಈ- ಈಗ ಈಗಾಗ್ಲೇ ಈಗಾಗ್ಲೇ ನಮ್ ಮೀರ್ ಹೋಗ್ಬಿಟ್ಟಿದ್ದಾನೆ. ಈಗ ಮೀರ್ ಹೋಗಿದ್ದಾನೆ, ಈಗಾಗಲೇ ಮೀರ್ ಹೋಗ್ಬಿಟ್ಟ.
ನಾನಲ್ಲಯ್ಯ, ನನ್ನಂತವ್ರು, ನಿನ್ನಂತವ್ರು, ನೀನಲ್ಲ, ನಿನ್ನಂತವ್ರು, ನನ್ನಂತವ್ರು.
ಈಗ ನಿನ್ನಂತವ್ರು ಸಹ ಸಾಕಷ್ಟು.